ಹಾಯ್ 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 ಎಲ್ರಿಗೂ ಶುಭ ಶುಕ್ರವಾರ. ಶುಕ್ರವಾರದ ರೋಟಿನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು 3 ಆಷಾಢ ಶುಕ್ರವಾರದ ಬ್ಲಾಗ್ ಅಂತಲೇ ಹೇಳ್ಬೋದು. ಲಾಸ್ಟು ಶುಕ್ರವಾರ ಇದು. ಅವತ್ತು ಕೂಡ ನಾನು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ಸ್ವಲ್ಪ ಪಾಯಸ ಮಾಡಿ ನೈವೇದ್ಯನ ಮಾಡಿದೆ.
ಪೂಜೆ ಮಾಡೋದಕ್ಕಿಂತ ಮೊದಲು ನಾನು 5 ಗಂಟೆಗೆ ಎದ್ದಿದ್ದು ಫ್ರೆಂಡ್ಸ್. 5 ಗಂಟೆಗೆ ಎದ್ದು ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಆಮೇಲೆ ಪೂಜೆ ಮಾಡಿದೆ. ಇದು ಬೆಳಕಾಗಿತ್ತು. ಆಮೇಲೆ ನಾನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಬೆಳಗ್ಗೆನ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಗಿತ್ತಲ್ವ, ಹಾಗಾಗಿ ಬೇಗ ಬೇಗ ಪೂಜೆ ಎಲ್ಲ ಮಾಡಿಕೊಂಡೆ. ಮಳೆ ಬೇರೆ ಇತ್ತು ಆವಾಗ. ನಾನು ಪಾತ್ರೆ ಎಲ್ಲ ಬೆಳಗ್ಗೆ ತೊಳೆಯೋದಿಲ್ಲ, ರಾತ್ರಿ ತೊಳೆದು ಎಲ್ಲ ಸ್ಟವ್ ಹತ್ರ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ದು ಕಸ ಗುಡಿಸಿ ನೆಲ ಒರೆಸಿ ಹೊರಗಡೆ ರಂಗೋಲಿ ಹಾಕಬೇಕು ಅಂದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ ನೋಡಿ ಫ್ರೆಂಡ್ಸ್. ಆಮೇಲೆ ಸ್ನಾನ, ಪೂಜೆಗೆ ನಾನು ಗುರುವಾರನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆದರೂ ಕೂಡ
1 ಅವರು ಬೇಕಾಗುತ್ತೆ ಪೂಜೆ ಎಲ್ಲ ಅಂದರೆ. ಪೂಜೆ ಎಲ್ಲ ಆಯಿತು. ಅದೇ ಹೇಳಿದ್ನಲ್ವ, ನಮ್ಮ ಮನೆಯವರ ಅಣ್ಣ ಬಂದಿದ್ದರು. ಹಾಗಾಗಿ ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅಕ್ಕಿ, ತೊಗರಿಬೇಳೆ ಮತ್ತು ಹೆಸರುಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಹಾಗೆ ತರಕಾರಿಗಳನ್ನು ನೋಡ್ಬೋದು. ಏನೇನು ತೊಗೊಂಡಿದ್ದೀನಿ ಅಂದರೆ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ. ಇದನ್ನು ಕೂಡ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಬಟಾಣಿನ ನೆನೆಸಿಟ್ಟಿದ್ದೆ. ಇದು ಒಣದು ಬಟಾಣಿ ನೆನೆಸಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು 2 ವಿಸಿಲನ್ನು ಕೂಗಿಸ್ಕೊಳ್ತೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಬಿಸಿಬೇಳೆಬಾತು ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಮಾಡೇ ಮಾಡ್ತೀರಾ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟನ್ನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಸಿಲನ್ನು ಕೂಗಿಸ್ಕೊಳ್ತೀನಿ.
3 ಇಲ್ಲ ಅಂದರೆ 2 ಆದ್ರೂ ಸಾಕಾಗುತ್ತೆ. ಈಗ ಈ ಕಡೆ ಪಾತ್ರೆ ಒಂದು ದೊಡ್ಡ ಪಾತ್ರೆನೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಿಸಿಬೇಳೆಬಾತು ಗಟ್ಟಿ ಆದರೆ ಚೆನ್ನಾಗಿರಲ್ಲ, ಸ್ವಲ್ಪ ತೆಳುವಾಗಿರಬೇಕು. ಹಾಗಾಗಿ ದೊಡ್ಡ ಪಾತ್ರೆ ಆದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಗ್ಗರಣೆಗೆ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಮತ್ತು ಶೇಂಗಾ ಬೀಜ, ಟೊಮೊಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇದು ನಾನು 3 ವಿಸಿಲನ್ನು ಕೂಗಿಸ್ಕೊಂಡಿದ್ದೀನಿ. ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ಈಗ ನಾನು ಇದೇ ಕುಕ್ಕರ್ಗೆ ನಾನು ಸ್ವಲ್ಪ ಹುಳಿಯನ್ನು ಹಾಕ್ಕೊಂಡಿದ್ದೀನಿ. ಇದು ಒಗ್ಗರಣೆ ರೆಡಿಯಾಗಿದೆ. ಈಗ ನಾನು ಕುಕ್ಕರಲ್ಲಿರುವಂಥ ಇದು ಮಿಶ್ರಣವನ್ನು ಈಗ ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾವು ಒಗ್ಗರಣೆ ಮಾಡಿದ್ವಲ್ಲ, ಆವಾಗಲೇ ನಾವು ಖಾರದ ಪುಡಿ ಮತ್ತು MTR ಬಿಸಿಬೇಳೆ ಪೌಡರು, ಉಪ್ಪನ್ನು ಹಾಕ್ಕೋಬೋದು. ನಾನು ಇದನ್ನು ಹಾಕಿಬಿಟ್ಟು ಆಮೇಲೆ ಹಾಕಿದ್ದೀನಿ. ಎರಡು ರೀತಿಯಾಗಿ ಮಾಡಿದ್ರೂ ಬರುತ್ತೆ. ಒಗ್ಗರಣೆಯಲ್ಲೇ ಹಾಕಿ, ಹುಳಿ ಹಾಕಿ, ನೀರು ಹಾಕಿ ಆಮೇಲೆ ಇದನ್ನು ರೈಸು ತರಕಾರಿ ಎಲ್ಲ ಹಾಕ್ತಾರೆ. ಒಂದೊಂದು ಸರಿ ನಾನು ಹಾಗೂ ಮಾಡ್ತೀನಿ, ಹೀಗೂ ಮಾಡ್ತೀನಿ, ಎರಡೂ ಒಂದೇ. ಚೆನ್ನಾಗಾಗಿದೆ ನೋಡ್ಬೋದು. ಈ ರೀತಿ ಬಂದಿದೆ ಬಿಸಿಬೇಳೆಬಾತು. ಗಟ್ಟಿ ಆದರೆ ಚೆನ್ನಾಗಿರಲ್ಲ, ಈ ಥರ ತೆಳುವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಮ್ಮ ಮನೇಲಿ ಬಿಸಿಬೇಳೆಬಾತು ಮಾಡಿದ ದಿನ ಫುಲ್ ಡೇ ಅದೇ ಇರುತ್ತೆ. ನೈಟ್ ಮಾತ್ರ ಬೇರೆ ಏನಾದರೂ ಮಾಡ್ತೀನಿ. ಅಂದರೆ ಬೆಳಗ್ಗೆ ಮಧ್ಯಾಹ್ನಕ್ಕೂ ಇದೇ ಆಗುತ್ತೆ. ಫ್ರೆಂಡ್ಸು, ನಿನ್ನೆ ನಾನು ಹೇಳಿದ್ದೆ ಹೆಸರುಬೇಳೆ ಮತ್ತು ಶಾವಿಗೆ ಪಾಯಸ, ಬೇಳೆಗಳಿಂದ ಮಾಡಿದ ವಡೆ, ಇನ್ನು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಇದ್ರ ಜೊತೆಗೇ ಕೊಡ್ತಾಯಿದ್ದೀನಿ ಎಲ್ರಿಗೂ ತಿನ್ನೋದಕ್ಕೆ. ಹಾಗೆ ಬಿಸಿಬೇಳೆ ಬಾತಿಗೆ ಖಾರ ಬೂಂದಿ ಇದ್ದರೆ ಸೂಪರಾಗಿರುತ್ತೆ. ಬಟ್ ಇದು ಖಾರ ಇದೆ ದಾಣಿ, ಅದು ಕೂಡ ಸೂಪರಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್ ಬಿಸಿಬೇಳೆ ಬಾತು. ಎಲ್ಲರೂ ಟಿಫನ್ ತಿಂದು ನಮ್ಮ ಭಾವನೂ ಊರಿಗೆ ಹೋದರು. ಅಂದರೆ ಅವರು ಡ್ಯೂಟಿ ಮೇಲೆ ಬಂದಿದ್ದರು, ಬೇರೆ ಕಡೆ ಎಲ್ಲೋ ಕೆಲಸಕ್ಕೆ ಅಂತ ಹೋದರು. ನಮ್ಮ ಹಸ್ಬೆಂಡು ಕೆಲಸಕ್ಕೆ ಹೋದರು, ಮಗ ಕೂಡ ಸ್ಕೂಲಿಗೆ ಹೋದ. ಇಲ್ಲಿ ನೋಡ್ಬೋದು ಮಳೆ ಬರ್ತಾನೇ ಇದೆ. ಫ್ರೆಂಡ್ಸ್, ಲಾಸ್ಟ್ ಟೈಮ್ ಹೇಳಿದ್ದೆ ಇಲ್ಲೆಲ್ಲ ಹುಳುಗಳು ತಿಂದುಬಿಟ್ಟಿದೆ ಗಿಡಗಳನ್ನು, ನಾನೇನು ಕೇರ್ ಮಾಡಿಲ್ಲ ಅಂತ. ಇವಾಗ ಮಳೆ ಅಲ್ವಾ, ಹಾಗಾಗಿ ಜಾಸ್ತಿ ನೋಡಿಲ್ಲ. ಬಂದಷ್ಟು ಬರಲಿ, ಇವಾಗ ಏನೂ ಮಾಡಲ್ಲ. ಒಂದು ದಾಸವಾಳ ಅರಳಿತ್ತು, ಅದು ಬೆಳಗ್ಗೆ ನಂಗೆ ನೆನಪಾಗಿಲ್ಲ, ಬೆಳಗ್ಗೆ ಬೇಗ ಪೂಜೆ ಮಾಡಿದ್ನಲ್ವ, ಇಲ್ಲೇ ನೋಡಿರಲಿಲ್ಲ. ಹಾಗಾಗಿ ಇವಾಗ ಹೂವನ್ನು ನೋಡಿದೆ, ತಗೊಂಡೋಗಿ ದೇವರಿಗೆ ಏರಿಸ್ತೀನಿ. ಇದು ಗಿಡ ನೋಡಿ ಎಲ್ಲಿವರೆಗೂ ಬೆಳೆದಿದೆ ಅಂತ. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಈ ಗಿಡಗಳನ್ನು ಹೇಗಪ್ಪ ತಗೊಂಡು ಹೋಗೋದು ಅಂತ. ನಾವು ಸ್ವಂತ ಮನೆ ಕಟ್ಟಿಸ್ತಾ ಇದ್ದೀವಿ, ಬಟ್ ಮುಗಿಯೋದು ಯಾವಾಗ ಗೊತ್ತಿಲ್ಲ ಅಲ್ವಾ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ದುಡ್ಡು ಅಡ್ಜಸ್ಟ್ ಆಗಬೇಕು, ಮನೆ ಪೂರ್ಣ ಆಗಬೇಕು, ಅದು ಯಾವಾಗ ಅಂತ ನಮಗೂ ಗೊತ್ತಿಲ್ಲ. ಇವಾಗಲೇ ಗಿಡಗಳನ್ನ ಹಚ್ಚಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಇಲ್ಲಿ ಎಲ್ಲ ಜಾಗ ಇರೋದಿಲ್ಲ, ಇಷ್ಟು ದೊಡ್ಡ ದೊಡ್ಡ ಗಿಡಗಳು ಬೆಳೆಯೋದಕ್ಕೆ ಅನುಕೂಲ ಇರಲ್ಲ. ಹಾಗಾಗಿ ಅಲ್ಲಿ ಒಯ್ಬೇಕು ಅಂದ್ಕೊಂಡಿದ್ದೀವಿ, ನೋಡಬೇಕು ಏನಾಗುತ್ತೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನಮ್ಮ ಮನೆ ಮುಂದ್ಗಡೆ ಮಂಗಗಳು ಎಷ್ಟೊಂದು ಇದ್ದಾವೆ ಅಂದರೆ ಎಲ್ಲ ಹೋಗ್ಬಿಡ್ತು. ಆಮೇಲೆ ನಾನು ವಿಡಿಯೋ ಮಾಡೋಕ್ಕೆ ಹೋದೆ, ಇಲ್ಲೆಲ್ಲ ಮೇಲೆ ಕೂತ್ಕೊಂಡು ಅಲ್ಲಿ ಇಲ್ಲಿ ನೋಡ್ತಾ ಇದ್ವು. ಇವಾಗ ಸಂಜೆ ಆಯಿತು ಫ್ರೆಂಡ್ಸ್, ಸಂಜೆ ಆಯಿತು. ನಾನು ದೇವ್ರ ಮನೆಗೆ ದೀಪ ಹಚ್ಚಿದೆ. ಇಲ್ಲಿ ತುಳಸಿ ಗಿಡದ ಹತ್ರನೂ ಒಂದು ದೀಪ ಹಚ್ಚಿದೆ. ಮಗ ಕೂಡ ಸ್ಕೂಲಿಂದ ಬಂದಿದ್ದಾನೆ, ಬಂದು ಹೋಮ್ವರ್ಕ್ ಎಲ್ಲ ಬರಿತಾ ಇದ್ದಾನೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಅದೇ ಸೋಫಾ ಸೆಟ್ ತೆಗ್ದದಕ್ಕೆ ಎಷ್ಟು ಜಾಗ ಆಗಿದೆ ಅಂತ.
ಇವಾಗ ಸಂಜೆ ಆಯಿತು. ನಾನು ಮುಖ ಎಲ್ಲ ತೊಳ್ಕೊಂಡು ದೇವ್ರ ದೀಪ ಹಚ್ಚಿದೆ. ಇನ್ನೇನು ಸಂಜೆ ಆಯಿತು ಅಂದರೆ ಟೀ ಕುಡಿಬೇಕು ಅನಿಸುತ್ತೆ. ಹಾಗಾಗಿ ಟೀ ಮಾಡೋಣ. ಟೀ ಜೊತೆಗೆ ಇವತ್ತೇನು ಮಾಡ್ತಾಯಿದ್ದೀನಿ ಬನ್ನಿ ನೋಡೋಣ. ಟೀ ಕುಡಿಯೋದು ಬಿಡೋಣ ಅಂದ್ಕೊಳ್ತೀನಿ, ಬಟ್ ಆಗೋದಿಲ್ಲ. ನಾನು ಕುಡಿಯೋದು ನೀವು ನೋಡಿದ್ರಲ್ಲ, ಚಿಕ್ಕ ಗ್ಲಾಸು, 2 ಟೈಮ್ ಅಷ್ಟೇ ಕುಡಿಯೋದು. ಬೆಳಗ್ಗೆ ಟಿಫನ್ ಮಾಡಿದಾಗ ಮತ್ತು ಸಂಜೆ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಹಪ್ಪಳ ಮಾಡೋಣ ಅಂತ, ಹಪ್ಪಳನ ಕರಿಯೋಣ ಅಂತ ಕರಿತಾ ಇದ್ದೀನಿ. ಟೀ ಆಗಿದೆ. ನನಗೇನು ಹಾಗೆ ಟೀ ಕುಡಿಬೇಕು ಅಂತ ಅನ್ಸೋದೇ ಇಲ್ಲ, ಬಟ್ ಅದ್ರ ಜೊತೆಗೆ ಏನಾದ್ರು ಇದ್ರಷ್ಟೇ ಟೀ ಕುಡಿಯೋದು. ಟಿಫನ್ನು ತಿಂತಾನೆ ನಾನು ಟೀ ಕುಡಿತೀನಿ. ಸಂಜೆ ಏನೋ ಅಭ್ಯಾಸ ಆಗಿಬಿಟ್ಟಿದೆ, ಟೀ ಮಾಡೋಣ ಅನ್ನಿಸ್ಬಿಡುತ್ತೆ. ಹಾಗಾಗಿ ಏನಾದರೂ ಮಾಡಿಕೊಂಡು ಮಂಡಕ್ಕಿ ಇಲ್ಲ ಹಪ್ಪಳ, ಬಿಸ್ಕೆಟು, ಖಾರ ಏನಾದರೂ ಒಂದು ಇದ್ರೇ ನಾವು ಟೀ ಕುಡಿಯೋದು, ಇಲ್ಲಾಂದರೆ ಕುಡಿಯೋಕ್ಕೆ ಹೋಗಲ್ಲ.
ಏನು ತಾನು ಬಿಡು.
ಫ್ರೆಂಡ್ಸು, ಮನೆ ಕ್ಲೀನಿಂಗು ಆದಷ್ಟು ಆಯಿತು. ಮತ್ತು ಶುಕ್ರವಾರ ಪೂಜೆ ಮಾಡಿದ ದಿನ ಏನೂ ಕೆಲಸ ಮಾಡೋದೇ ಇಲ್ಲ ನಾನು, ಬಟ್ಟೆನೂ ತೊಳೆಯೋದಿಲ್ಲ. ಏನಾದರೂ ವ್ರತ ಥರ ಪೂಜೆ ಎಲ್ಲ ಮಾಡಿದರೆ ಬಟ್ಟೆ ವಾಶ್ ಮಾಡೋದಿಲ್ಲ. ನಾಳೆ ಬಟ್ಟೆ ತೊಳೆಯೋದಿದೆ, ನಿನ್ನೆನೂ ತೊಳೆದಿಲ್ಲ, ಇವತ್ತು ತೊಳೆದಿಲ್ಲ. ಮತ್ತು ಇನ್ನೇನು ನಮ್ಮದು ಪಂಚಮಿ ಬಂತಲ್ಲ, ಅದಕ್ಕೂ ಸ್ವಲ್ಪ ತಯಾರಿ ಮಾಡ್ಕೋಬೇಕು. ನಾವು ಇಲ್ಲಿ ಸಿಂಪಲ್ಲಾಗೆ ಮಾಡ್ತೀವಿ. ಸಿಂಪಲ್ ಅಂದ್ರೂ ರೆಡಿ ಮಾಡ್ಕೊಳ್ಳೋದು ಮಾಡ್ಕೊಳ್ಳೇಬೇಕಲ್ವ. ಹಬ್ಬ ಅಂದರೆ ಪೂಜೆ, ನೈವೇದ್ಯಕ್ಕೆ ಏನು ಮಾಡ್ತಾರೆ ಅದೆಲ್ಲ ಸ್ವಲ್ಪ ಸ್ವಲ್ಪನಾದರೂ ಮಾಡಿಕೊಳ್ಳೇಬೇಕು. ಈ ವಾರ ಮತ್ತು ವರಮಹಾಲಕ್ಷ್ಮಿ ಹಬ್ಬ ಮುಗಿಯೋವರೆಗೂ ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಬಂದಿದೆ ಈ ಹಪ್ಪಳ. ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ದೊಡ್ಡವು ಇದ್ದಾವಲ್ವ ಹಪ್ಪಳ. ನಮ್ಮ ಕಡೆ ತಟ್ಟೆಯಲ್ಲಿ ಮಾಡೋಂಥ ಹಪ್ಪಳ, ಹೊಯ್ಯ ಹಪ್ಪಳ ಇಷ್ಟು ದೊಡ್ಡವೇ ಇರ್ತವೆ. ಇದನ್ನು ಚಿಕ್ಕದು, ಇದಕ್ಕೂ ದೊಡ್ಡದಾಗುತ್ತೆ. ನಾನು ಈ ಸರಿ ತಟ್ಟೆ ಇಡ್ಲಿ ಸ್ಟ್ಯಾಂಡಲ್ಲಿ ಮಾಡಿರೋದ್ರಿಂದ ಚಿಕ್ಕದಾಗಿ ಬಂದಿದೆ ಹಪ್ಪಳ. ನಾವು ಊಟ ಮಾಡೋ ತಟ್ಟೆಯಲ್ಲಿ ಮಾಡ್ತೀವಿ, ಅದು ಇನ್ನೂ ದೊಡ್ಡದಾಗಿರುತ್ತೆ ಕರೆದ್ರೆ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಕ್ಲೀನಿಂಗ್ ಎಲ್ಲ ಆಗಿತ್ತು, ಬಟ್ಟೆ ಒಂದು ಮಡ್ಚೋದಿದೆ ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಇವತ್ತು ಎಲ್ಲ ಬಟ್ಟೆಗಳನ್ನು ಫೋಲ್ಡಿಂಗ್ ಮಾಡಿ ಇಟ್ಟಿದ್ದೀನಿ ನೋಡಿ ಈ ರೀತಿ. ಇದು ಎಲ್ಲ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಬಟ್ಟೆಗಳು, ಮಕ್ಕಳದು, ನಂದು. ಇನ್ನು ಮಕ್ಕಳದ್ದು ಇನ್ನೂ ಹೊರಗಡೆ ಇನ್ನೊಂದು ಹಾಲಲ್ಲಿ ಇಟ್ಟಿರ್ತೀನಿ. ಇದು ಜಾಸ್ತಿ ಯೂಸ್ ಮಾಡಲ್ಲ, ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ.
ಇದು ಹಸ್ಬೆಂಡ್ದು.
ಇದು TV stand. ಈಗ TV ಏನು ಇದರಲ್ಲಿ ಇಡೋದಿಲ್ಲ, ಅದು ಗ್ಲಾಸ್ ಒಡೆದೋಗಿದೆ, ಹಾಗಾಗಿ ಬಟ್ಟೆ ಇಡೋದಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹಸ್ಬೆಂಡು ಬಟ್ಟೆಗಳು ರೆಗ್ಯುಲರಾಗಿ ಡೈಲಿ ವೇರ್ ಮಾಡೋಂಥ ಶರ್ಟು ಪ್ಯಾಂಟು ಇಲ್ಲಿ ಹಾಕಿದ್ದೀನಿ.
ಯಾವಾಗಲೂ ಯೂಸ್ ಇಲ್ಲಿ
ಇಲ್ಲಿ ಎಲ್ಲ ಕ್ಲೀನ್ ಮಾಡಿ ಬನ್ನಿ ಅವನ್ನೆಲ್ಲ ಇಲ್ಲೇ ಹ್ಯಾಂಗ್ ಮಾಡ್ತೀನಿ. ಇದು ಒಂದು ರೂಮು. ಇಲ್ಲೇನು ನಾವು ಸ್ಟೋರ್ ರೂಮ್ ಥರನೇ use ಮಾಡ್ತೀವಿ.
ಯಾರು ಮಲಗೋದಿಲ್ಲ ಮನೆಯಲ್ಲಿ,
ಫ್ರಿಜ್ ಇದೆ ಮತ್ತು ಅಕ್ಕಿ ಅವೆಲ್ಲ ಏನಾರ ಇದ್ದರೆ ಇಲ್ಲಿ ಇಟ್ಕೊಳ್ತೀನಿ ನಾನು.
ಅಕ್ಕಿ ಅಥವಾ
ಹಾಗೆ ಫ್ರೆಂಡ್ಸು, ಒಂದು ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಅದು ಈ ಮಳೆಗಾಲದ ಟೈಮ್ಗಳಂತೂ ತುಂಬ ಯೂಸ್ ಆಗುತ್ತೆ. ಬಟ್ಟೆ ಎಲ್ಲ ಮಡಚಿಡ್ತೀವಲ್ವ, ಅದರಲ್ಲಿ ನಾವು ಸ್ವಲ್ಪ ಕರ್ಪೂರದ ಚೂರುಗಳನ್ನು ಅಲ್ಲಲ್ಲೇ ಇಡೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ, ಸುವಾಸನೆ ಬರುತ್ತೆ.
ರಾತ್ರಿ ಏನೋ ದೇವರು ಯೂಸ್ ಮಾಡ್ಬೋದು.
ಇವಾಗ ಮಳೆ ಇರೋದ್ರಿಂದ ಬಟ್ಟೆಗಳು ಸರಿಯಾಗಿ ಒಣಗೋದಿಲ್ಲ.
ಏಳು
ಒಣಗಿದ್ರೂ ಸಹ ಒಂಥರ ಹಸಿ ಹಸಿ ಇದ್ದು ಒಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ.
100%
ಹಾಗಾಗಿ ಕರ್ಪೂರನ ಇಡೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ. ನೋಡಿ, ಟ್ರೈ ಮಾಡಿ. ನಾನು ಇವಾಗ ಅದನ್ನೇ ಟ್ರೈ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ use
ಏನೋ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಅದು ಸ್ಮೆಲ್ಲು.
ನೋಡಿ.
ಮಳೆಗಾಲದಲ್ಲಿ ಅಷ್ಟೇ ಅಲ್ಲ, ಯಾವಾಗಲೂ ಕರ್ಪೂರನ ಬಟ್ಟೆ ಮಧ್ಯೆ ಇಡೋದ್ರಿಂದ ಒಳ್ಳೆಯ ಸ್ಮೆಲ್ಲು, ಸುವಾಸನೆ ಬರುತ್ತೆ. ಏನೋ ಒಂಥರ ಖುಷಿ ಆಗುತ್ತೆ ಬಟ್ಟೆ ಹಾಕ್ಕೊಳ್ಳೋಕ್ಕಾಗಲಿ ಅಲ್ಲಿ ಅದರ ಸ್ಮೆಲ್ಲಿಗೆ. ನಾವು ದೇವರ ಮಂಗಳಾರತಿ ಮಾಡುವಾಗೆಲ್ಲ ಕರ್ಪೂರ ಹಚ್ತೀವಿ, ಅದರ ಎಷ್ಟು ಸುವಾಸನೆ ಇರುತ್ತೆ ಅಲ್ವಾ. ಅದೇನೋ ಒಂಥರ ಏನೋ ಹೇಳ್ತಾರಲ್ವ, ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ನೀವು ಟ್ರೈ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರ ಲೈಫ್ ಸ್ಟೈಲು. ಪ್ಲೀಸ್ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.